ಹಣೆಬರಹ ಸಾಧಿಸಲಾಗದವ ಹೇಳುವ ಮಹಾಸುಳ್ಳು. ಅಹಂಕಾರ ನಿನ್ನ ಅವನತಿಗೆ ಹಚ್ಚಿದ ಅಲಂಕಾರ. ಬದುಕು ಬದುಕನ್ನು ನಿರೀಕ್ಷಿಸಲಾಗದು, ನಿರೀಕ್ಷಿಸಿದರೆ ನೋವು ತಪ್ಪದು. ಏನನ್ನೂ ಬಯಸದೆ ಸುಮ್ಮನೆ ಮುಂದೆ ಸಾಗುತ್ತಿರು. ಯಾವುದೇ ನಿರೀಕ್ಷೆಗಳಿಲ್ಲದೆ ನಿನ್ನನ್ನು ಪ್ರೀತಿಸುವ ಪ್ರೀತಿ ಮಾತ್ರವೇ ಚಿರವಾಗಿರಬಲ್ಲದು. ಸಂಬಂಧ ಒಂದು ಮಾತು ಒಡೆದ ಸಂಬಂಧವನ್ನು ಸಾವಿರ ಕ್ಷಮೆಗಳು ಕೂಡ ಜೋಡಿಸಲಾರವು. ನೋವು ನೋವಿಗಾಗಿ ಚಿಂತಿಸಬೇಡ, ಅದೇನೂ ಶಾಶ್ವತವಲ್ಲ. ಪ್ರಯತ್ನಿಸು. ಗೆಲ್ಲುವ ಛಲವಿದ್ದವನಿಗೆ, ಪ್ರಯತ್ನಿಸುವ ಗುಣವಿದ್ದವನಿಗೆ ಯಾವುದೂ ಅಸಾಧ್ಯವಲ್ಲ. ಗೆಲುವು ನಿನ್ನ ಗೆಲುವು ನಿನ್ನ ಬೇಲಿಗಳಿಂದಾಚೆ ಇದೆ, ನೀ ದಾಟಿ ಹೋಗಬೇಕಷ್ಟೆ. ಒಳ್ಳೆಯದು ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನು ಮಾಡಿ, ಅದಕ್ಕಿಂತಲೂ ದೊಡ್ಡ ಭಗವದ್ವಾಕ್ಯ ಬೇರೊಂದಿಲ್ಲ. ನೆನಪಿರಲಿ, ಪ್ರತಿಯೊಂದು ಹೊಸ ದಿನವನ್ನು ಹೊಸ ಆಲೋಚನೆಗಳೊಂದಿಗೆ ಆರಂಭಿಸು, ಹಳೆಯ ಕಹಿ ನೆನಪುಗಳೊಂದಿಗೆ ಅಲ್ಲ. ನೀ ಗೆದ್ದಂತೆ. ಸುಖಿಯಾಗಿಲ್ಲದಿದ್ದರೂ ಖುಷಿಯಾಗಿದ್ದರೆ ಸಾಕು, ನೀ ಬದುಕನ್ನು ಗೆದ್ದಂತೆಯೇ. ನೀ ತಿಳಿಸಾಕು, ನಿನ್ನನ್ನು ನೀ ತಿಳಿಸಾಕು, ನಿನ್ನ ಬಗ್ಗೆ ನೀ ತಿಳಿದಷ್ಟು ಬೇರಾರಿಗೂ ತಿಳಿಯದು. ತೃಪ್ತಿ ಇರಲಿ, ಸಾಕು ಎನ್ನುವ ತೃಪ್ತಿ ಇರಲಿ. ಬೇಕು ಎಂಬುದು ಯಾರನ್ನೂ ಖುಷಿಯಾಗಿರಿಸಿಲ್ಲ, ಸುಖಿಯಾಗಿರಿಸಿಲ್ಲ. ಧನ್ಯವಾದಗಳು.